ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ರು ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನಿರ್ತೈತಿ ಅಂತ ನಿಮ್ಗೆ ತೋರಿಸ್ತೀನಿ. ಅದ್ರಾಗ ದೊಡ್ಡ ಕಮಾಯಿನೇ ಐತಿ ನಮ್ಮ ವಿಡಿಯೋದಾಗ ಇವತ್ತ ನೋಡ್ರಿ. ಎಷ್ಟೊತ್ತು ಏನೆಲ್ಲ ಮಾಡಿದೆ ಅಂತ ಹೇಳ್ತೀನಿ. ಬೆಳಿಗ್ಗೆ ಉಪ್ಪಿಟ್ಟು ಮಾಡ್ಕೊಂಡು ತಿಂದೆ. ತಿಂದ ಮೇಲೆ ಅವರೆಲ್ಲ ಹೋದರೆ ಸ್ವಲ್ಪ ಅದೇನು ಆಧಾರ್ ಕಾರ್ಡ್ ಚೇಂಜ್ ಮಾಡೋದೈತ್ರಪ್ಪ. ಆಧಾರ್ ಕಾರ್ಡ್ ಚೇಂಜ್ ಮಾಡೋದಿಲ್ಲ, ಆಧಾರ್ ಕಾರ್ಡಲ್ಲಿ ಒಂದೆರಡು ಹೆಸರು ಚೇಂಜ್ ಮಾಡೋವದಾವ ಅಷ್ಟೇ. ಅದಕ್ಕೆ ತಿಂಗಳಾಯ್ತು ಒದ್ದಾಡಕತ್ತೀವಿ, ಆಗಲ್ಲಾಗೈತಿ. ಅದಕ್ಕೆ ಏನೇನು ಮಾಹಿತಿ ಬೇಕಂತ ಕರೆಕ್ಟಾಗಿ ನಮ್ಗೆ ಗೊತ್ತಾಗವಲ್ದು. ಎಷ್ಟು ಜನ ಕೇಳಿದ್ರು ಎಲ್ಲರೂ ಒಂದೊಂದು ಥರ ಹೇಳಕತ್ತಾರೆ. ನಿಮಗೆ ಯಾರಿಗಾರು ಗೊತ್ತಿದ್ರೆ ಕರೆಕ್ಟಾಗಿ ಕಮೆಂಟ್ ಮಾಡ್ರಿ ಅದಕ್ಕೆ ಏನು ಬೇಕಂತ. ಹೆಸರು ಚೇಂಜ್ ಮಾಡೋಕೆ ಭಾಳ ಹೇಳಕತ್ತಾರ. ನಮ್ಮ ತಲೆ ಕೆಟ್ಟು ಏನೋ ಓಡವಲ್ದು ತಲೆಗ. ಮತ್ತೆ ಇವತ್ತು ಬೇರೆ ಕಡೆ ಹೋಗ್ಯಾರ, ಏನಂತ ತಿಳ್ಕೊಂಬರಾಕ ಮೂರು ಜನನೇ ಹೋಗ್ಬಿಟ್ಟಾರ. ಇವಾಗ ನಾನು ಒಬ್ಬಾಕಿದ್ದೀನಿ ಮನ್ಯಾಗ. ಈಗ ಅರ್ಧ ಕೆಲಸ ಮಾಡ್ಕೊಂಡಿನಿ. ಏನಪ್ಪ ಅಂದ್ರೆ ಬ್ಯಾಗ್ ನೋಡ್ರಲ್ಲಿ ಇಟ್ಟೀನಿ, ಒಟ್ಟು ಖಾಲಿ ಮಾಡೀನಿ ಬ್ಯಾಗ್ ಎಲ್ಲ. ಏನು ಬಟ್ಟೆ ತೊಗೊಂಡು ಹೋಗಿದ್ವಲ್ರಿ, ಎಲ್ಲ ಬಟ್ಟೆ ತೆಗೆದು ಬೀರೋದಾಗ ಇಟ್ಟು ಜೋಡ್ಸೀನಿ. ಹೋಗೋ ಮುಂದೆ ಅರ್ಜೆಂಟಿಗೆಲ್ಲ ಎಳೆದೆಳೆದು ಬ್ಯಾಗ್ನ ಹಾಕೊಂಡು ಹೋಗಿರ್ತೀವಿ. ಹೊಳ್ಳಿ ಬಂದ ಮೇಲೆ ಅದು ನಮ್ದ ಕರ್ಮ, ನಾವ ಜೋಡಿಸ್ಬೇಕು ಹೊಳ್ಳಿ. ಮತ್ತು ಅದು ಬಿಟ್ಟಿದ್ದಲ್ಲದೆ ಅದೇ ಅಂತ ಹೇಳ್ತಾರಲ್ಲ, ನಾವು ಮಾಡಿರೋ ಕರ್ಮ ನಾವು ಅನ್ಭವಿಸ್ಬೇಕು ಹಂಗೆ. ಮತ್ತು ಬಂದಮೇಲೆ ಮತ್ತು ಅವೆಲ್ಲ ಬಟ್ಟೆ ಜೋಡಿಸಿದೆ. ಈಗೆಲ್ಲ ಅದು ಮುಗೀತು. ಅದು ಮುಗಿದ ಮೇಲೆ ಇನ್ನೊಂದು ಕಾರ್ಯಕ್ರಮ ಐತಿ, ತೋರಿಸ್ತೀನಿ ನಿಮ್ಗೆ ಈಗ. ಅದಕ್ಕಿಂತ ಮೊದಲು ಚಾನಲ್ ಯಾರೆಲ್ಲ ಪ್ಲೀಸ್ ಹೊಸಬ್ರು ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಂಗೆ ನಿಮ್ಗೇನಾದರೂ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು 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 ನೆನಪದಾಗ ಹೇಳ್ತೀನಿ ರೀ, ಈಗ ನೆನಪಾಗಲೈತಿ.
ಖತಮ್, ಬಾಯ್ ಬಾಯ್, ಟಾಟಾ.
ಮತ್ತು ನಾವು ಊರಿಂದ ಏನೇನು ತೊಗೊಂಬಂದಿನಂತ ಒಟ್ಟು ತೋರ್ಸೋಕ್ಕಾಗೋದಿಲ್ಲ. ಹಿಂದಿನ ವಿಡಿಯೋದಾಗ ತೋರಿಸಿರ್ತೀನಿ. ಮತ್ತೆ ಮತ್ತೆ ಏನು ತೋರಿಸಿದ್ರೆ ಬ್ಯಾಸರ ಆಕೈತಿ. ಆದ್ರೆ ಒಂದು ಇಂಪಾರ್ಟೆಂಟ್ ಇರೋದೈತಿ, ಅದನ್ನು ತೋರಿಸ್ತೀನಿ. ಅದು ಒಂದು ತೋರಿಸ್ಬಿಡ್ತೀನಿ ಅಷ್ಟೇ, ಮತ್ತೇನಿಲ್ಲ. ಮತ್ತು ಇವತ್ತಿನ ದಿನ ಹೆಂಗೆ ಹೋಗ್ತೈತೆ ಅಂತ ನೋಡೋಣ್ರಂತ. ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಏನಾದರೂ ಮಾಡೋಣ ಅಂತ ಅನ್ಕೊಂಡಿನಿ. ಏನು ಮಾಡೋದು ಅಂತ ನೋಡೋಣ. ಏನು ವಿಶೇಷ ಅಂತ ಏನೂ ಮಾಡಲ್ಲ, ಅದೇ ಮಾವಿನಕಾಯಿ ಚಪಾತಿ ಸೀಕಣೆ ಐತಿ. ಆದ್ರೆ ಮಾವಿನಕಾಯಿ ಚಪಾತಿ ಸೀಕ್ಣಿ ಈ ವರ್ಷ ತುಂಬ ಕಮ್ಮಿ ಊಟ ಮಾಡಿದ್ನ ನಾನು. ಫಸ್ಟ್ ಮೊನ್ನೆ ನಮ್ಮ ಊರಾಗ ಹೋಗಿದ್ನಲ್ರಿ, ನಮ್ಮ ಅತ್ತೆ ಮನೆಗೆ ಹೋಗಿದ್ನಲ್ಲ, ಅಲ್ಲಿ ಉಂಡಿನಿ. ಮತ್ತು ನಮ್ಮ ಮುತ್ತನ ಮನೆಗೆ ಹೋದಾಗ ಅಲ್ಲಿ ಸೀಕ್ಣಿ ಕಲಿಸ್ಕೊಟ್ರು ಮುತ್ತೆ, ಅದನ್ನು ಕುಡ್ದೀನಿ, ಊಟ ಮಾಡಿ ಕುಡ್ದೀನಿ. ಅದು ಭಾರಿ ಮಸ್ತಾಗಿತ್ತು, ಇಟ್ಟು ರುಚಿಯಾಗಿತ್ತು ಹೇಳ್ತೀನಿ. ಅದು ನಮ್ಮ ಮುತ್ತನ ಕೈ ರುಚಿನೋ ಅಥವಾ ಏನು ಮಾವಿನಕಾಯಿ ಸ್ವೀಟ್ ಅಂತ ಗೊತ್ತಿಲ್ಲ, ನನಗನ್ಸೈತೆ ನಮ್ಮ ಮುತ್ತನ ಕೈ ರುಚಿನೇ ಅಂತ. ಭಾರಿ ಅಂದ್ರೆ ಭಾರಿ ಮಸ್ತಾಗಿತ್ತು. ಅವ್ರು ಮಾಡಿಕೊಟ್ರತ್ತೆ ನಿನ್ನೆ ಚೇಂಜ್ ಮಾಡಿ ಮಾಡ್ಕೊಂಡು ಕುಡ್ದೀನಿ ರೀ, ಸ್ವಲ್ಪನೂ ಟೇಸ್ಟ್ ಬರಲಿಲ್ಲ ನನಗದು ನಿಜವಾಗ್ಲೂ. ಮತ್ತು ಮುಂಜಾನೆ ರಾತ್ರಿ ನೆನಪಾಯ್ತು, ಮುತ್ತೆ ಮಾಡಿಕೊಟ್ಟಿದ್ದೆ ಎಷ್ಟು ರುಚಿಯಾಗಿತ್ತು, ನಾನು ಮಾಡ್ಕೊಂಡೆ ರುಚಿನೇ ಆಗಲಿಲ್ಲ ಅಂತೇಳಿ. ಮತ್ತು ಮುಂಜಾನೆ <laughs> ಮುತ್ತೆ ಫೋನ್ ಮಾಡಿದೆ, ನೆನಪಾಯ್ತು, ಮಾಡಿದೆ, ಮಾತಾಡಿದೆ ಅವ್ರ ಹತ್ರನೂ. ಅದೇನೋ ನೋಡ್ರಿ ಹೆಂಗೆ ಅನಿಸ್ತೈತಿ, ತಾಯಿ ತಂದೆ ಮತ್ತು ಆಯಿ ಮುತ್ತೆ ಮಾಡಿಕೊಟ್ಟಿದ್ದೆ ಎಷ್ಟು ರುಚಿ ಹತ್ತೈತಿ. ನನಗಂತೂ ಭಾರಿ ಖುಷಿ ಆಯ್ತು ಅದು ಸೀಕ್ಣಿ ಕುಡ್ದಾಗಿಂದ. ಅವ್ರದ್ದು ಹಿಂದಿನ ವಿಡಿಯೋದಾಗೈತಿ, ಏನೇನೈತಿ ಅಂತೆಲ್ಲ ಹೇಳೀನಿ, ನೋಡ್ಕೊಂಬನ್ರಿ. ಮತ್ತು ಈಗ ಏನು ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ ಬರ್ರಿ.
ನೋಡ್ರಿ, ಇವೆಲ್ಲ ಹಿಂಗೆ ಹರಡ್ಕೊಂಡು ಕುಂತೀನಿ. ಈಗ ಇದು ಶಾವ್ಗಿ ಗೊತ್ತಲ್ಲ ನಿಮ್ಗೆ, ಹೋದ ವರ್ಷ ತೊಗೊಂಬಂದಿರೋ ಶಾವ್ಗಿ ಇಷ್ಟು ಉಳ್ದಾವ. ನಮ್ಮ ಅಕ್ಕಿ ಒಂದು ಬಾಕ್ಸ್ ಕಳಿಸಿದ್ಲು, ಹೋದ ವರ್ಷ ಒಂದು ಬಾಕ್ಸ್ ಕಳಿಸಿದ್ಲು, ಅಷ್ಟ್ರದಾಗ ಇಷ್ಟು ಉಳ್ದಾವ. ಇನ್ನೂ ಹೋತೈತ್ರಿ, ನಾವು ಜಾಸ್ತಿ ಮಾಡಲಾಗಿವೆಲ್ಲ. ಉಪ್ಪಿಟ್ಟು ಮಾಡಿದ್ರೆ ಅಟ್ಟ ಖರ್ಚಾಕೈತಿ. ಪಾಯಸ ಮಾಡ್ಬೇಕಂದ್ರೆ ಯಾವಾಗಾರ ಒಂದು ಟೈಮ್ ಮಾಡ್ತೀನಿ, ಸ್ವಲ್ಪ ಅಂಗಡಿನ ತೊಗೊಂಬಂದು ಮಾಡ್ತೀನಿ. ಯಾಕಂದ್ರೆ ಅಂಗಡಿನ ಸ್ವಲ್ಪ ಟೇಸ್ಟ್ ಇರ್ತೈತಲ್ಲ, ಮಕ್ಳು ಅದ ಇಷ್ಟಪಡ್ತಾರೆ. ಆದ್ರೆ ಇದು ಆರೋಗ್ಯಕ್ಕೆ ಒಳ್ಳೇದು, ಆದ್ರೆ ಮಕ್ಳಿಗೆ ಅದು ಅರ್ಥ ಆಗೋದಿಲ್ಲ ನಾವು ಹೇಳಿದ್ದು. ಇದು ಬಾಕ್ಸ್ ತುಂಬ ಗಟ್ಟಿ ಐತಿ, ಅದಕ್ಕೋಸ್ಕರ ಇದ್ರಾಗೆ ನಾವು ಹಪ್ಪಳ ಹಾಕಿ ಇಟ್ಕೊಳ್ಳೋಣಂತ. ಇದು ನಮ್ಮ ಅಕ್ಕನ ಮಗಳು ಮಾಡಿ ಕಳಿಸಿರುವಂಥ ಕುರುಡಿಗೆ ನೋಡ್ರಿ, ಎಷ್ಟು ಚಂದ ಮಾಡ, ಒಬ್ಬಕಿನೇ ಮಾಡ ನೋಡ್ರಿ ಅಕ್ಕಿ. ಅಂದ್ರೆ ಇದ್ರಾಗ ಪೂರಾ ಹಪ್ಪಳನೇ ಇಲ್ಲ, ಇವು ಕುರುಡಿಗೆ ಸ್ವಲ್ಪ ಮ್ಯಾಲ ಅದಾವು. ಇವು ಹೆಂಗೆ ಹಾಕ್ಯಾಳ ಅಂದ್ರೆ ಅನ್ನದ್ಲೆ ಹಾಕ್ಯಾಳ ಅಂತ ಆಕಿ ಹಿಟ್ಟು ಮಾಡಿ ಹಾಕಿಲ್ಲತ್ತ. ಇದು ಸ್ವಲ್ಪ ಕಡ್ಯಾಕ ತಕ್ಕೋತೀನಿ. ಕುರುಡಿಗೆ ಸಪ್ರೇಟಾಗಿ ಇಡೋಣ್ರಿ, ಹಪ್ಪಳ ಸಪ್ರೇಟಾಗಿ ಇಡೋಣಂತ. ಹಪ್ಪಳ ನಾವು ರೊಕ್ಕ ಕೊಟ್ಟು ತೊಗೊಂಬಂದಿರೋದು. ಇದು ಫಸ್ಟ್ ಎಲ್ಲ ತೆಗೆದು ಬಿಡ್ತೀನಿ ಕುರುಡಿಗೆ. ಇವು ಅಕ್ಕನ ಮಕ್ಕಳು ನೋಡ್ರಿ, ಅಕ್ಕನ ಮಗಳು ಮಾಡ್ಯಾಳ ಅಂದ್ರೆ ಮಕ್ಳಿಗೆ ಏನೇ ಮಾಡಲಿ ಹೊಸದಾಗಿ ಮಾಡಿದ್ರ ಅಂದ್ರೆ ಎಷ್ಟು ಖುಷಿ ಆಕೈತಲ್ಲ. ತಾನೇ ನೋಡಿಕೊಂಡು ತಾನೇ ಮಾಡ್ಯಾಳ ಅಂದ್ರೆ ಭಾಳ ಖುಷಿ ಆಕೈತಿ. ದೊಡ್ಡೋರು ಮಾಡಕ್ಕಂತ ನಾವಂತಲ್ಲಿ ಏನದ ಅಯ್ಯವ್ವ ಅದು ಮಾಡ್ಬೇಕು ಇದು ಮಾಡ್ಬೇಕಂತ ಬೇಸರ ಮಾಡ್ಕೋತೀವಿ. ಆಕೆ ಹಂಗಲ್ಲ ನೋಡ್ರಿ, ಬೇಸರ ಇಲ್ದ ಅನ್ನೋದ ದಿನ ಇಷ್ಟಿಟ್ಟು ಕುರುಡಿಗೆ ಹಾಕ್ಯಾಳ. ಈ ಕವರ್ನಾಗ, ಈ ಕವರಿಗೆ ಫುಲ್ ಆಗ್ಬೇಕ್ರಿ ಅವು ಕಟ್ಟಿದ್ರೆ, ಅಷ್ಟು ಒಣಗಿಸೆಲ್ಲ ಆಗ್ಬೇಕಲ್ರಿ, ಅಷ್ಟು ಫುಲ್ ಆಗಷ್ಟು ದಿನ ಇಷ್ಟಿಷ್ಟು ಮಾಡಿ ನನಗೊಂದು ಕವರ್ ಕೊಟ್ಟಾಳ. ಅವ್ರ ಆಯಿಗೇನು ಕೊಟ್ಟಾಳ ಏನು ಮಾಡ್ಯಾಳ ನೆನಪಿಲ್ಲ. ತಾನು ಮಾಡಿ ಇಟ್ಕೊಳಕತ್ತಾಳ, ಇನ್ನೂ ಮಾಡ್ತೀನಿ ಅಂತ ಹೇಳಿದ್ಲು. ನನಗೆ ಎರಡು ಕವರ್ ಒಯ್ ಅಂದ್ಲು, ಬ್ಯಾಡ ಅಂದೇನೆ. ಕಷ್ಟಪಟ್ಟು ನೀ ಬಿಸ್ಲ ಹೈರಾಣ ಮಾಡಾಕತ್ತಿ, ವರ್ಷತನ ನಿಮಗೂ ಆತವ್ ಇಟ್ಕೊ ಅಂತಂದು ಮತ್ತು ನಾ ಏನದ ಒಂದು ಕವರ್ ತೊಗೊಂಬಂದಿನಿ ರೀ ಕಡೆ. ಮಿಕ್ಕಿದ್ದೇನದ ಇವು ರೊಕ್ಕ ಕೊಟ್ಟು ತೊಗೊಂಬಂದಿರೋಂಥ ಹಪ್ಪಳ. ಇದೆಲ್ಲ ತುಂಬಾ ಚಲೋನೇ ಅದಾವ ಅಂತ ಅನಿಸ್ತು ಹಪ್ಪಳ ನೋಡ್ರಿ, ಇಷ್ಟು ಅದಾವ. ಕರೆದ ಮೇಲೆ ದೊಡ್ಡ ಆತವು. ನಾ ಇದು ಒಟ್ಟು 400 ಹಪ್ಪಳ ತಂದಿನ, 200 ರೂಪಾಯಿಗೆ 400 ರೂಪಾಯಿ ಹಪ್ಪಳ. ನಾನು ಎರಡ್ರದಾಗ ಸ್ವಲ್ಪ ಸ್ವಲ್ಪ ಹಾಕೀನಿ ರೀ, ಇದ್ರಾಗೂ ಸ್ವಲ್ಪ ಹಾಕಿದ್ದೆ, ಅದ್ರ ಸ್ವಲ್ಪ ಹಾಕಿದ್ದೆ, ಒಂದ್ರದಾಗ ಆದ್ರೆ ಮುರಿತಾವ ಅಂಥೇಳಿ ತೆಳಗ ಹಪ್ಪಳ ಇಟ್ಟು ಮ್ಯಾಲ ಈ ಥರ ಕುರುಡಿಗೆ ಹಾಕ್ಕೊಂಡಿದ್ದೆವು. ಇವನ್ನೇ ನೋಡ್ರಿ ಒಂದು ಪುಟ್ಟಿ ಆಗ್ಯಾವ, ಇದ್ರಾಗ ಅದಾವ ಹಿನ ನೋಡ್ರಿ. ಈ ಥರ ಬಾಕ್ಸ್ನ ಹಾಕಿ ಮ್ಯಾಲೆ ಕವರ್ ಹಾಕಿದ್ವಿ, ಪೇಪರ್ ಸಿಗಲಿಲ್ಲ ನಮಗೆ, ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡೀವಿ ನೋಡ್ರಿ. ಮನ್ಯಾಗೆ ಮಾಡ್ಬೇಕಂದ್ರೆ ಟೈಮ್ ಇರಲ್ಲ ರೀ, ಅವರು ಪಾಪ ಹೊಲ್ದಾಗ ಕೆಲಸ ಭಾಳ ಇರ್ತಾವು, ಕೆಲಸ ಸಂಗಟ ಮಾಡೋದಾಗಲ್ಲ ರೀ. ನಾವು ಖಾಲಿ ಇರ್ತೀವಿ ಇಲ್ಲಿ, ಮಾಡ್ಬೇಕಂದ್ರೆ ನಮಗೆ ಪಾರಿವಾಳ ಬಿಡಲ್ಲ, ಕಾಲು ಹಾಕು ಕೈ ಹಾಕು ಬಾಯಿ ಹಾಕು ಮಾಡ್ತಾವು. ಪಾರಿವಾಳದ ಕಾಟ ಭಾಳ ಐತೆ ನಮ್ಗೆ, ಇಲ್ಲಿ ಮಾಡೋದಾಗೋದಿಲ್ಲ. ಹಿಂಗಾಗಿ ರೊಕ್ಕ ಕೊಟ್ಟು ತೊಗೊಂಬರ್ಬೇಕಾಕೈತಿ. ಇವು ಒಂದೊಂದು ಸೊಲ್ಗಿವು 2 ದಿನ ಹಾಕಿದ್ರೆ ಐತಿ, ಎಷ್ಟು ಬೇಕ್ರ ಹಪ್ಪಳ ಕುರುಡಿ ಅಟ್ಟ ಆತಾವ ಖರೆ. ಏನು ಮಾಡೋದು, ನಮ್ಗೆ ಮಾಡೋಕ್ಕಾಗೋದಿಲ್ಲ ಇಲ್ಲಿ. ಅದ್ರ ಬೆಂಗಳೂರಾಗ ಯಾವಾಗ ಮಳೆ ಬರ್ತದೆ ಅನ್ನೋದೇ ಗೊತ್ತಿಲ್ಲ. ಇದು ಬೆಂಗಳೂರಾಗ ಹೆಂಗಂದ್ರೆ ಮಾಡಿಲ್ದೆ ಮುಗಿಲಿಲ್ದೆ ಮಳೆ ಬರ್ತೈತಿ. ಹೆಂಗಂದ್ರೆ ಆಷಾಢದ ಹೊಲೆ ಸೀತ್ನಿ ಬಿಡ್ದಂಗೆ ಅಂತ ಹೇಳ್ತಿದ್ರು ನಮ್ಮ ಮುತ್ತೆ. ಏನಾರು ನಾವು ಯಾವಾಗಾರ ಇಲ್ಲದೆ ಇರೋ ಟೈಮ್ದಲ್ಲಿ ಕೇಳಿದ್ವು ಅಂದ್ರೆ ಏನು ಚಂದ ಬೇಡ್ತೇವ, ಆಷಾಢದ ಹೊಲೆ ಸೀತ್ನಿ ಬೇಡ್ದಂಗೆ ಅನ್ನೋರು. ಹಂಗೆ ಆಕೈತಿ ನಮ್ಮದು, ಮಾಡಿಲ್ದೆ ಮುಗಿಲಿಲ್ದೆ ನಮ್ದಿದ್ರೆ ಮಳೆ ಬರ್ತೈತಿ ಬೆಂಗಳೂರಾಗ. ಅದಕ್ಕಾಗಿ ನಾವು ಈಗ 2-3 ವರ್ಷ ಐತ್ರಿ ಅವನ್ನ ಕೊಂಡಿಸ್ಕೊಡಕತ್ತಾಳೆ ಎಲ್ಲ ಹಪ್ಪಳ. ಅದು ಹೋದ ವರ್ಷ ಶಾವ್ಗೆ ಅಕ್ಕನೇ ಮಾಡಿಕೊಟ್ಟಳು, ಅದು ದೊಡ್ಡ ಆಸರೆ ಆಗಿತ್ತು ನನಗಂತೂ ಇಲ್ಲಿವರೆಗೂ ಬಂದು ಶಾವ್ಗೆ. ಈ ವರ್ಷನೂ ಇಷ್ಟು ಕುರ್ಡಿಗೆ ಮಾಡಿ ಕಳ್ಸ್ಯಾಳ ಭಾಗ್ಯ.
ಅದಕ್ಕೆ ಹೇಳ್ತಾರೆ ದೊಡ್ಡವ್ರು ಹಿರಿಯರು, ಹೆಣ್ಣಿನ ಜನ್ಮ ತವ್ರ ಮನೆ ಇರ್ಬೇಕು ಹೆಣ್ಣಿಗೆ, ಅತ್ತಂಗಿರು ಇರಬೇಕು, ಅಣ್ಣ ತಮ್ಮರು ಇರ್ಬೇಕು ಅಂತೇಳಿ. ಒಬ್ರು ಇಲ್ದ ಒಬ್ರು ಆಸರ ಆತಾರ್ರಿ. ಇವಾಗ ಇವಿಸು ತೆಗೆದು ಈ ಬಾಕ್ಸಿಗೆ ಹಾಕ್ಕೋತೀನಿ ರೀ. ನೋಡ್ರಿ, ಇದು ದೋನ್ಸೆ ಅದಾವು, ಇದು ದೋನ್ಸೆ ಅವು. ಅಂದ್ರೆ ಇದು 200, ಇದು 200, ಅಂದ್ರೆ ಇದು 200, ಇದು 200, ಮೂರೂ ಸೇರಿ ಒಂದೇ. ಆದ್ರೆ ಒಬ್ಬೊಬ್ರು ಒಂದೊಂದ್ರಾಗ ಥರದ್ರಾಗ ಹೇಳ್ತಾರೆ, ಅದಕ್ಕೆ ಹಂಗೆ ಹೇಳಿನ್ರಿ ನಾ. ನನಗೆ ಏನು ಇಲ್ಲ ಬಿಡ್ರಿ, ಹೋಲೆ ಕಡೆ ತಂದು ಬಳಕ ಏನೋ ಅಂತಾರಲ್ಲ ಹಂಗೆ ಆಕೈತಿ. ಚಂದ ಅದಾವ್ರ ಹಪ್ಪಳ. ಒಂದಿನ ಕರ್ ತೋರಿಸ್ತೀನಿ ನಿಮಗೆ ಹೆಂಗದಾವಂತ. ಆದ್ರೆ ಕಮ್ಮಿ ಅನಿಸ್ತಲ್ರಿ, ಎಷ್ಟು 50 ರೂಪಾಯಿ 100 ಹಪ್ಪಳ ಚಲೋ ಅನಿಸ್ತು ನನಗೆ. ಅದಕ್ಕೆ ಒತ್ತಟ್ಟೆ 400 ಎತ್ತಿ ಬಿಟ್ಟೆ ನಾ. ನನಗೆ ಈ ಥರ ಆಫರ್ ಸಿಕ್ಕರಾಯ್ತು, ಗಂಟ ಮೂಟಿ ಕಟ್ಟೆ ಬಿಡ್ತೀನಿ ನಾ ಅಂತೂ. ನೋಡಿರಿ, ಎರಡು ಬಾಕ್ಸು ಸೇರಿ ಇದು ಅರ್ಧ ಬಾಕ್ಸ್ ಆಯ್ತು ಹಪ್ಪಳ. ಇದ್ರ ಮೇಲೆ ಒಂದು ಪೇಪರ್ ಹಾಕ್ತೀನಿ, ಒಂದು ಪೇಪರ್ ಹಾಕ್ಬಿಟ್ಟು ಅದ್ರ ಮೇಲೆ ಕುರುಡಿಗೆ ಹಾಕೋತೀನಿ. ಎರಡು ಒಂದೇ ಬಾಕ್ಸ್ನಾಗ ಆತಾವ ನೋಡ್ರಿ. ಹಿಂಗೆ ಹಾಕೊಂಬಿಟ್ರಾಯ್ತು. ಇದು ಬಾಜುಕ್ ಒಂದು ಸೈಡ್ ಕುಲ್ಲ ಬಿಡೋದು, ಈ ಕಡೆ ಹಪ್ಪಳ ಎತ್ಕೊಳಕ್ ಬರ್ತೈತಿ ನೋಡ್ರಿ. ಹಿಂಗೆ ಒಂದೇ ಬಾಕ್ಸ್ನಾಗ ಎರಡು ಹಿಡಿತಾವ. ಈಚೆ ಕಡೆ ನಮಗೆ ಹಪ್ಪಳ ತಕೊಳಕ್ ಬರ್ತೈತಿ. ಹೋದರ್ಸಿನ ಇನ್ನೊಂದು ಥೋಡೆ ಹಪ್ಪಳ ಕುರುಡಿಗೆ ನೋಡ್ತೀನಿ ಇರವು ಹೆಂಗದಾವ. ಇವು ನೋಡ್ರಿ ಹೋದರ್ಸಿನ ಕುರುಡ್ಗಿ ಇವು. ಹೋದರ್ಸ ಇವರು ರೊಕ್ಕ ಕೊಟ್ಟು ತಂದಿದ್ದೆ ಇವನು ಕುರುಡ್ಗಿ. ಇವು ಕಲರ್ ಕಲರ್ ಅದಾವ. ಈ ಸಾರಿ ಕಲರ್ ಕೊಟ್ಟಿಲ್ಲ ಅವ್ರು, ಬ್ಯಾಡ ಅಂದ್ರೆ ಕಲರ್ ಸುಮ್ಮನೆ ಅಷ್ಟೊಂದು ಒಳ್ಳೇದ್ನೂ ಅಲ್ಲಲ್ರಿ ಕಲರ ಆರೋಗ್ಯಕ್ಕೆ. ಅದಕ್ಕೋಸ್ಕರ ಅಂದ ಕಲರ್ ಹಪ್ಪಳ ಯಾವುದು ತೊಗೊಂಡಿಲ್ಲ. ಕುರುಡಿ ಕೂಡ ಅಷ್ಟೇ ಮನ್ಯಾಗ ಮಾಡಿದ್ದವ. ಇವೇನದ ಹೋದರ್ಸಿನದವ. ಇವು ಇದ್ರ ಮ್ಯಾಲೆ ಹಾಕಿಬಿಡ್ತೀನಿ ರೀ ಇಲ್ಲಿ. ಹೆಣ್ಮಕ್ಳಿಗೆ ಬ್ಯಾಸ್ಗೆ ದಿನದಾಗ ಹಪ್ಪಳ, ಸಂಡಿಗೆ, ಕುರುಡಿಗೆ ಮತ್ತು ಶಾವ್ಗೆ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಗೆ ಮುಂದಿನ ದಿನಗಳಲ್ಲಿ ತುಂಬಾ ಕಷ್ಟ ಆತೈತಿ. ಯಾಕಂದ್ರೆ ನಾವು ಹೆಣ್ಮಕ್ಳು ಹಬ್ಬ ಹುಣ್ಣಿಮೆ ಬಂದಾಗ ಮನ್ಯಾಗ ಏನಾರು ಫಂಕ್ಷನ್ ಮಾಡಿದಾಗ ಕುರುಡಿಗೆ ಹಪ್ಪಳ ಇರ್ಲಿಕ್ಕಂದ್ರೆ ನಮ್ಮದು ಅಡ್ಗೆ ಕಂಪ್ಲೀಟ್ ಆಗಲ್ಲ. ಇವು ಬೇಕಾ ಬೇಕು ನಮಗೆ. ಇವು ಇರ್ಲಿಕ್ಕಂದ್ರೆ ನಮ್ಗೆ ಕಂಪ್ಲೀಟ್ ಆಗಲ್ಲ. ಆಮೇಲೆ ಗಂಡ್ಮಕ್ಳು ಊಟ ಕೂತಾಗ ಅವ್ರಿಗೆ ಊಟ ಕಂಪ್ಲೀಟ್ ಆಗಲ್ಲ. ಅಯ್ಯ ಹೋಳ್ಗೆ ಮಾಡ್ರಿ ಒಂದಿಟ್ಟು ಹಪ್ಪಳ ಸಂಡಿಗೆ ಮಾಡ್ರಿ ತೊಗೊಂಬರ್ರಿ ಅಂತಾರೆ. ಅವಾಗ ನಾವು ಈಗ ಥರ ಮುಂದೆ ಅಯ್ಯ ಅವೇ ಅದಕ್ಕೆ ಬೇಕು ತರಬೇಡ್ರಿ ಅಂತಾರೆ ಖರೆ. ಆದ್ರೆ ಊಟದ ಟೈಮ್ದಾಗ ಭಾಳ ಜಲ್ದಿ ನೆನಪಾಕ್ಕವ ಅವ್ರಿಗೆ. ನಮ್ಗಂತೂ ಇವು ಇಲ್ಲದೆ ಹಬ್ಬನೇ ಆಗಲ್ಲ. ಗಂಡು ಮಕ್ಳಿಗೆ ಊಟ ಮುಗಿಯಲ್ಲ, ನಮ್ದು ಹಬ್ಬ ಮುಗಿಯಲ್ಲ. ಇವು ಬೇಕಾ ಬೇಕು. ಹಿಂದ್ಕಿನ ಕಾಲ್ದಂಗೆ ಕುರುಡಿಗೆ ಹಪ್ಪಳ ನಾವೇನು ಮಾಡ್ತೀವಿ ಬಿಡ್ರಿ, ರೊಕ್ಕ ಕೊಡ್ತಾರ ಕೈ ಇಟ್ಟು ಕತಿ ಹೇಳ್ತೀವಿ ನಾವು. ಹಿಂದ್ಕಿನ ಕಾಲ್ದಾಗ ಎಲ್ಲನೂ ಮನೆಗೆ, ಹೊಲ್ದಾಗ ಎಷ್ಟು ಕೆಲಸ, ಮನ್ಯಾಗ ಎಷ್ಟು ಕೆಲಸ, ಅಷ್ಟು ಎಲ್ಲ ಮಾಡ್ಕೊಂಡು ಮತ್ತು ಹಪ್ಪಳ ಸಂಡಿಗೆ ಶಾವ್ಗೆ ಕೈ ಮೇಲೆ ಮಾಡ್ಕೊತಿದ್ರತ್ತ ಅವ್ರು. ನಾವು ರೊಕ್ಕ ಕೊಡ್ತಾನ ಕಿಶನ್ ಇಷ್ಟೊಂದು ಬಿಲ್ಡಪ್ ಕೊಡಕತ್ತೀವಿ. ಇದು ನಮ್ದು ಹೆಣ್ಮಕ್ಳ ಕೆಲಸ ಈಗಿನ ಕಾಲದಾಗ. ನೋಡ್ರಿ, ಇವಿಸು ನುಗ್ಗುಳ್ದಾವಲ್ಲ, ಇವೇನು ಮಾಡ್ತೀನಿ ಅಂದ್ರೆ ಈ ಸದ್ ಮಧ್ಯಾಹ್ನ ಊಟಕ್ಕೆ ಕರ್ದು ಬಿಡ್ತೀನಿ. ಎಲ್ಲಾರು ಇಟ್ಬಿಟ್ನಂದ್ರೆ ಏನಾಯ್ತೈತಿ, ಅಲ್ಲಿ ಇಲ್ಲಿ ಚೆಲ್ಕಿಸಿದ್ರೆ ಹಾಳೆ ಆಗಿ ಹೋಗ್ತಾವೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಈ ಸದ್ ಮಧ್ಯಾಹ್ನ ಊಟಕ್ಕೆ ಏನದ ಇವು ಎಣ್ಣೆ ಹಾಕಿ ತೆಗೆದ್ರೈತಿ, ಸಾಂಬಾರೇ ಪಲ್ಯಾರ ಒಗ್ಗರಣೆ ಮಾಡಾಗ ಸ್ವಲ್ಪ ಹಾಕಿ ತೆಗೆದ್ರೈತು, ಆಗೋಕೈತ್ರಿ, ಕಡಕಾತಾವು. ಇಲ್ಲಿಕಂದ್ರಂದ್ರೆ ಚೆಲ್ಲಿ ಪಲ್ಲಿ ಹೋಗ್ಬಿಡ್ತಾವೆ ಇವು. ಯಾಕೆ ಚೆಲ್ಲಿ ಹೋತಂದ್ರೆ ಈ ಒಂದು ಅನುಭವ ಆಗೈತಿ. ಇಲ್ಲೆಲ್ಲ ಕಟ್ಟಿಟ್ರಿ, ಎಲ್ಲಿ ಇಟ್ಟಿನೇನು ಇಲ್ಲ ಐತ್ರದ ಗಂಟ ಗಂಟು ಎಲ್ಲಿ ನೋಡ್ರಿಗ, ಇದು ಹೋದರ್ಸ್ ಕಟ್ಟಿಟ್ಟಿರೋ ಗಂಟ.
ಬಾಕ್ಸ್ನಂತ ತೆಗೆದ ಡಬ್ಬಿ ಹಾಕ ಮುಂದೆ ಕಟ್ಟಿಟ್ಟಿನಿ, ಇನ್ನ ಅಲ್ಲೇ ಬಿದ್ದು ಹೊಳ್ಳಾಡತ್ತವ. ಡಬ್ಬಿ ಆಗತ್ತೆ ಮುಗೀತು ನೋಡ್ರಿ, ಹೆಂಗೆ ಬಿತ್ತದ. ಇದು ಶಾವಿಗೆ ಅನ್ನೋದು ಸಣ್ಣ ಬಾಕ್ಸ್ನ ಹಾಕಿಡ್ತೀನಿ ರೀ ಈ ಬಾಕ್ಸ್. ಆಯ್ತು ರೀ, ಇದೆಲ್ಲನೂ ತೆಗೆದ್ಬಿಟ್ಟು ಮತ್ತೆ ನಿಮ್ಗೆ ಅಡುಗೆ ಮಾಡಿ ಊಟ ಮಾಡೋದು ಸಿಗ್ತೀವ್ರಂತ. ನೋಡ್ರಿ, ಅಡುಗೆ ಎಲ್ಲ ಆಯಿತು, ಇವಾಗ ಊಟಕ್ಕೆ ಕೂತೀವಿ ಎಲ್ಲರೂ. ಚಲೋ ಆಗೈತೆ ಉಪ್ಪಿನಕಾಯಿ? ಹೆಂಗಾಗೈತಿ?
ಸೂಪರ್.
ಚಟಪಟ ಉಪ್ಪಿನಕಾಯಿ.
ಚಟ್ಪಟ್ ಉಪ್ಪಿನಕಾಯಿ.
ಭಾರಿ ಮಸ್ತಾಗ್ಯಾವತ್ರಿ, ಚಲೋ ಆಗ್ಯಾವು.
ಸೂಪರ್.
ಸೂಪರ್. ಭಾರಿ ಸೂಪರ್ ಸೂಪರ್, ಭಾರಿ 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 ಸೂಪರ್ ಆಗೈತಿ ಅಂತ್ರಿ.
ಬಾಯಿಗೆ ಮಾತು ಹೇಳಕ್ ಬರವಲ್ದು.
ಚಿತ್ರಾನ್ನ, ಉಪ್ಪಿನಕಾಯಿ, ಸಾರು, ಸೀಕಣಿ, ಚಪಾತಿ, ಹಪ್ಪಳ, ಕುಡುಡ್ಗಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಮಸ್ತ್ನಾಗೆ ಊಟ ರೆಡಿ ಆಗೈತಿ, ಬರ್ರಿ ಊಟ ಮಾಡೋಣ್ರಿ. ಈ ಸದ್ದ ತಾಟ ತೋತೀನಿ ಅಂತೇಳಿ ಭಾಗ್ಯ ಅಡ್ವಾನ್ಸ್ ಜಕ್ಕೊಳಕತ್ತಾಳ್ರಿ.
ಇಲ್ರಿ, ಅದ್ ಚಪಾತಿ ಸರಿ ಮಾಡ್ಲತ್ತಿದ್ದೆ.
ಆಕಿ ಜಕ್ಕೊಂಡ್ರೇನು ಬಿಟ್ರೇನು ನಾನೇ ತಿನ್ನೋದೈತ್ರಿ. ಕಡೆಗೆ ಭಾಗ್ಯ ತಾಟ ಅದೇ ತೊಗೊಂಡು ನೋಡ್ರಿ, ಜಗಳ ಗಂಟಿ ಮುಂಗ್ ನೋಡ್ರಿ.
ನಾವ್ ಹಂಗೆ.
ನಮಗೆ ಅನ್ನ ಬೇಕು.
ಈ ಉಪ್ಪಿನಕಾಯಿ ಹೆಸ್ರು ನೋಡ್ರಿ,
ಚಟ್ಪಟ್ ಉಪ್ಪಿನಕಾಯಿ.
ಚಟಪಟ ಉಪ್ಪಿನಕಾಯಿ, ಚಟಪಟ ಉಪ್ಪಿನಕಾಯಿ ನೋಡ್ರಿ. ಹಪ್ಪಳ ಕರ್ದೆ ಇಷ್ಟ ಅದು ಈ ಸದ ಊಟದ ಜೊತೆ ತಿಂದ್ಬಿಡ್ತಾರ, ಖಾಲಿ ಆತಾವ. ಇಲ್ಕಂದ್ರೆ ಚೆಲ್ಲಿ ಹೋತಿದ್ದು.